ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಮಹಾದೇವಮ್ಮವರು ಹೇಳಿದ ವಚನವನ್ನೇ ಇವತ್ತು ತೆಗೆದುಕೊಳ್ಳೋಣ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರವೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವ ಪಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನೇಣು ಹರಿದು ತೊಟ್ಟಿಲು ಮುರಿದು ಜೋಗುಳನಿಂದಲ್ಲದೆ ಗುಹೇಶ್ವರಲಿಂಗವ ಕಾಣಬಾರದು. ಅಂದ್ರೆ ಇಲ್ಲಿ ಪ್ರಭುದೇವರು ಪ್ರತಿಯೊಬ್ಬರೂ ಪರಮಾತ್ಮನನ್ನ ಕಾಣುವ ಬಗೆಯನ್ನು ಹೇಳ್ತಾ ಇದ್ದಾರೆ. ಬಹಳ ಪ್ರಸಿದ್ಧವಾದ ವಚನ ಇದು. ಅಂದ್ರೆ ಸಿದ್ದರಾಮ್ ಜಂಬಲ್ದಿನ್ನಿಯವರು ಹಾಡಿದ್ದಾರೆ. ಜೊತೆಗೆ ಜಂಗಮ್ ಶೆಟ್ಟಿ ಸಹೋದರಿಯರು ಅಂತ ಹೇಳಿ ಜಯದೇವಿ ಮತ್ತು ಸವಿತಾ ಸವಿತಾ ಜಂಗಮ್ ಶೆಟ್ಟಿ ಅಂತ ಹಾಡಿದರು. ಆವಾಗ ಇದು ಬಹಳ ಪ್ರಸಿದ್ಧಿ ಇತ್ತು, ನಾವು ಮೊದಲು ಕೇಳ್ತಾ ಇದ್ವಿ. ಆದರೆ ಈ ವಚನ ಅರ್ಥ ಆಗಿರ್ಲಿಲ್ಲ, ಬಹಳ ದಿವಸ ನನಗೆ ಅರ್ಥ ಆಗಿರ್ಲಿಲ್ಲ. ಈ ವಚನಕ್ಕೆ ಸಂಶಿ ಭೂಸ್ನೂರ್ ಮಠರು ಶೂನ್ಯ ಸಂಪಾದನೆಯ ಪರಾಮರ್ಶೆ ಎನ್ನುವ ಪುಸ್ತಕದಲ್ಲಿ ಬಹಳ ಒಳ್ಳೆ ಅರ್ಥ ಬರೆದಿದ್ದಾರೆ. ಅಜ್ಞಾನ ಅನ್ನುವಂತಹ ತೊಟ್ಟಿಲು ಯಾವುದು? ದೇಹವೇ ಅಜ್ಞಾನವೆಂಬ ತೊಟ್ಟಿಲು, ಅಥವಾ ದೇಹ ಭಾವ, ನಾನು ನಾನು ನನ್ನದು ಅನ್ನುವಂತಹ ದೇಹ, ಅಥವಾ ದೇಹವೇ ಅಜ್ಞಾನ. ಯಾಕಂದ್ರೆ ಈ ದೇಹದಲ್ಲಿ ಆತ್ಮ ಅನ್ನುವಂಥದ್ದು ಇಲ್ಲದೆ ಹೋದ್ರೆ ಇದಕ್ಕೆ ಏನು ಅರ್ಥವೇ ಇಲ್ಲ, ಹೆಣ ಇದು. ಆದ್ರಿಂದ ಅಜ್ಞಾನದ ತೊಟ್ಟಿಲು ದೇಹ, ಪ್ರತಿಯೊಬ್ಬರ ದೇಹ ಅಜ್ಞಾನದ ತೊಟ್ಟಿಲು. ಅಲ್ಲಿ ಜ್ಞಾನವೆಂಬ ಶಿಶು ಮಲಗಿದೆ ಅಂದ್ರೆ ಎಚ್ಚರ ಇಲ್ಲ, ಅದು ಮಲಗಿದೆ. ಆತ್ಮ ಪ್ರಜ್ಞೆ, ದೇಹ ಪ್ರಜ್ಞೆಯಲ್ಲಿ ಆತ್ಮ ಪ್ರಜ್ಞೆ ನಾಶವಾಗಿದೆ. ಮಲಗಿಸಿದಾಳೆ ಮಾಯೆ ಎನ್ನುವಂತಹ ತಾಯಿ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶು. ಆತ್ಮ ಮೂಲತಃ ಜ್ಞಾನಿ. ಜ್ಞಾನ ಅಂದ್ರೆ ಈ ಪುಸ್ತಕ ಜ್ಞಾನ ಅಲ್ಲ, ಇದು ಪುಸ್ತಕ ಜ್ಞಾನ ಅಲ್ಲ. ಪ್ರತಿಯೊಂದು ಆತ್ಮದಲ್ಲಿಯೂ ಕೂಡ ಜ್ಞಾನ ಅನ್ನುವಂಥದ್ದು ಅಂತರ್ನಿಹಿತವಾಗೇ ಇರ್ತದೆ. ಅಂದ್ರೆ ಪರಮಾತ್ಮ ಸರ್ವಜ್ಞ ಅಂತ ಹೇಳತ ಹೇಳೋದಾದ್ರೆ ಈ ಜೀವಾತ್ಮಕ್ಕೂ ಸ್ವಲ್ಪ ಜ್ಞಾನ ಇದೆ. ಇವತ್ತು ನಾವು ಒಂದು ಲೇಖನ ಓದ್ತಾ ಇದ್ವಿ, ಈ ಹಕ್ಕಿ ಪಕ್ಷಿಗಳು ವಲಸೆ ಬರೋದು ವಲಸೆ ಹೋಗೋದು ನಡೀತದೆ. ಅದರಲ್ಲಿ ಒಂದು ಪಕ್ಷಿ ಇದೆ, ಅದು ಒಂದು ವರ್ಷಕ್ಕೆ ಹದಿಮೂರು ಸಾವಿರ ಅಲ್ಲ, ಇನ್ನೂ ಜಾಸ್ತಿನೇ, ಒಂದು ವರ್ಷಕ್ಕೆ ಎಂಬತ್ತು ಸಾವಿರ ಕಿಲೋಮೀಟರ್ ವಲಸೆ ಹೋಗೋದು ವಲಸೆ ಬರೋದು ಮಾಡುತ್ತೆ. ಅಂದ್ರೆ ಒಂದು ಮೂರ್ನಾಲ್ಕು ಸಾರಿ ಅಮೆರಿಕ ಸುತ್ತದ ಹಾಗೆ ಅಷ್ಟು ಅದು ವಲಸೆ ಹೋಗ್ಬೇಕು. ಒಂದು ಮೂವತ್ತು ವರ್ಷ ಬದುಕಿದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ಕಿಲೋಮೀಟರ್ ಅದು ವಲಸೆ ಹೋಗೋದು ವಲಸೆ ಹೋಗೋದು. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ, ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ ವಲಸೆ ಹೋಗ್ತಕ್ಕಂಥದ್ದು. ಅಂದ್ರೆ ಹಾರೋದೇ ಅದರ ಜೀವನ. ಅದನ್ನು ಯಾರು ಕಲಿಸ್ಕೊಟ್ರು? ಅದಕ್ಕೆ ಮಾರ್ಗ ಯಾರೇ ಹೇಳ್ಕೊಟ್ರು? ಪ್ರತಿಯೊಂದು ಜೀವಿಯಲ್ಲೂ ತನ್ನದೇ ಆದಂಥ ಜ್ಞಾನ, ಒಂದಿಷ್ಟು ಜ್ಞಾನ ಸಂಗ್ರಹ ಆಗಿರ್ತದೆ. ಅದು ಈ ನಾವು ಶಿಕ್ಷಣವನ್ನು ಕಲಿಯೋದಕ್ಕೆ ಹೊರಟಾಗ ಆ ಜ್ಞಾನ ಅನ್ನುವಂಥದ್ದು ಹೋಗ್ಬಿಡ್ಬೋದು. ಆತ್ಮಜ್ಞಾನ ಹೊರಟೋಗಿ ಪುಸ್ತಕ ಜ್ಞಾನ ಬರ್ತದೆ. ಆದರೆ ತಪ್ಪೇನಲ್ಲ, ಆದರೆ ಅದು ಒಂದು ಹಂತದಲ್ಲಿ ನಿಲ್ಲಬೇಕು. ಪುಸ್ತಕ ಜ್ಞಾನ ಧ್ಯಾನದಿಂದ ಜ್ಞಾನ ಶುರುವಾಗಬೇಕು. ಸರ್ವಜ್ಞ ಅದನ್ನೇ ಹೇಳ್ತಾನೆ, ಧ್ಯಾನದ ಹೊಸ ಬತ್ತಿ, ಮೌನದ ತಿಳಿದುಪ್ಪ, ಸ್ವಾನುಭವ ಉರಿವ ಬೆಳಗಿನ ಜ್ಯೋತಿಯಂ ಅಜ್ಞಾನ ಕೆಡುಗು ಸರ್ವಜ್ಞ ಅಂತ ಹೇಳ್ತಾನೆ. ಅಂದ್ರೆ ಧ್ಯಾನದಿಂದ ಏನು ಬರ್ತದೋ ಆ ಜ್ಞಾನ ಅಜ್ಞಾನವನ್ನು ಕಳೆಯುತ್ತೆ. ಅದೇ ಆ ಧ್ಯಾನ ಅನ್ನುವ ಜ್ಞಾನ, ಆತ್ಮಜ್ಞಾನ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಇದೆ. ಅದು ದೇಹ ದೇಹೋಹಂ ಭಾವ ಅನ್ನುವಂಥದ್ದೇ ತೊಟ್ಟಿಲು, ಶಿವೋಹಂ ಭಾವವೇ ಅಲ್ಲಿ ಜ್ಞಾನದ ಶಿಶು. ಅಂದ್ರೆ ನಾನೇ ಪರಮಾತ್ಮ ಅನ್ನುವ ಪ್ರಜ್ಞೆ ಪ್ರತಿಯೊಬ್ಬರಿಗೂ ಇದೆ, ಆದ್ರೆ ಮಲಗಿದೆ ಅದು. ಅದನ್ನ ಇನ್ನೂ ಮಲಗಿಸ್ಬೇಕು ಅನ್ನೋದೇ ಭ್ರಾಂತಿಯ ತಾಯಿಯ ಉದ್ದೇಶ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರವೆಂಬ ನೇಣ ಕಟ್ಟಿ. ಇದು ಯಾರಿಗೂ ತಿಳಿಲಾರದ ವಾಕ್ಯ. ಇದು ಏನು ಅಂತಂದ್ರೆ ಅವ್ರು ಹೇಳ್ತಾರೆ, ನಾವು ಈ ಪುಸ್ತಕ ಜ್ಞಾನವನ್ನ ಕಲಿತಾ ಕಲಿತಾ ನನ್ನ ಜ್ಞಾನವೇ ಶ್ರೇಷ್ಠ ಅಂದ್ರೆ ಸರ್ವಂ ಖಲ್ವಿದಂ ಬ್ರಹ್ಮ ಅಹಂ ಬ್ರಹ್ಮಾಸ್ಮಿ, ಇಂತಹ ಅನೇಕ ಭ್ರಾಂತಿಗಳು, ನಾನೇ ಬ್ರಹ್ಮ ನಾನೇ ಬ್ರಹ್ಮ ನಾನೇ ಶಿವ ಆಗಿರುವಾಗ ಇನ್ನೇನು ಏನ್ ಮಾಡ್ಬೇಕು ಅನ್ನೋದು ಕೆಲವರು ನಿಜಗುಣಶಾಸ್ತ್ರವನ್ನ ಕಲ್ತಿರ್ತಕ್ಕಂಥವ್ರನ್ನ ಕೆಲವ್ರು ನೋಡಿದೀನಿ ನಾನು. ಅವ್ರು ಎಷ್ಟ್ರ ಮಟ್ಟಿಗೆ ಜೋರಾಗಿ ಪ್ರವಚನ ಮಾಡ್ತಿರ್ತಾರೆ ಅಥವಾ ಜೋರಾಗಿ ಪ್ರತಿಪಾದನೆ ಮಾಡ್ತಿರ್ತಾರೆ ಅಂದ್ರೆ, ಇನ್ನೇನು ನಾವು ಸಾಧನೆ ಮಾಡೋದು ಉಳಿದಿಲ್ಲ, ನಾನು ಬ್ರಹ್ಮ ಆಗೋಗ್ಬಿಟ್ಟಿದ್ದೀನಿ, ನಾನು ಶಿವ ಆಗೋಗ್ಬಿಟ್ಟಿದ್ದೀನಿ ಅನ್ನೋ ಲೆಕ್ಕಕ್ಕಿರ್ತಾರೆ ಅಂಥವ್ರನ್ನು ಕಂಡಿದ್ದೀನಿ. ಬರೀ ನಿಜಗುಣಶಾಸ್ತ್ರ ಹೇಳೋರು ಅಷ್ಟೇ ಅಲ್ಲ, ವಚನಶಾಸ್ತ್ರದಲ್ಲೂ ಕೂಡ ತಾನ್ ತನ್ನನ್ನು ತಾನು ಅರಿಲಾರದೆ ಕೆಲವು ವಚನಗಳನ್ನ ನಾವು ಕಲ್ತ್ಕೊಂಡ್ಬಿಟ್ಟು ಈ ದೇವ್ರ ಪೂಜೆ ಮಾಡೋರಿಗೆ ನಾವು ಬೈಯಕ್ಕೆ ಹೋಗ್ತೀವಲ್ಲ, ಅದು ತಪ್ಪು. ಯಾಕಂದ್ರೆ ಅದು ಬಸವಣ್ಣವ್ರಿಗೆ ಆ ಹಕ್ಕಿತ್ತು.
ಮಹಾದೇವಿ ಅಕ್ಕವ್ರಿಗೆ ಆ ಹಕ್ಕಿತ್ತು, ನಮ್ಗೆ ಆ ಹಕ್ಕಿದೆಯಾ? ನಾವ್ ಹಂಗ ಹಾಗೆ ಆಗಿದೀವ, ಸಾಧನೆ ಮಾಡಿದೀವ ಅಂತ ನೋಡಿದ್ರೆ ಖಂಡಿತ ಇಲ್ಲ. ಸುಮ್ ಸುಮ್ಮನೆ ನಾವು ಹಾಗೆ ಹೀಗೆ ಅಂತ ಹೇಳಿ ಹೇಳಿದ್ರೆ ಇದು ಕೂಡ ಅಜ್ಞಾನ, ಆ ಭ್ರಾಂತಿ ಎನ್ನುವ ತಾಯಿ ಆಡ್ತಾ ಇರೋ ಆಡ್ತಾ ಇರೋ ಜೋಗುಳನೇ ಆಗ್ಬಿಡುತ್ತೆ. ಅಂದ್ರೆ ಹಿರಿಯರ ವಚನಗಳನ್ನ, ವೇದಗಳನ್ನ, ಉಪನಿಷತ್ತುಗಳನ್ನ ಕಲ್ತ್ಕೊಂಡು ನಾನು ಏನು ಆಗ್ಲಾರ್ದೇನೆ ಎಲ್ಲ ಆಗೋಗ್ಬಿಟ್ಟಿದೀನಿ ಅಂತ ತಿಳ್ಕೊಂಡ್ರೆ ಅದೇ ಭ್ರಾಂತಿ, ಭ್ರಮೆ. ನಾನೇನೋ ಆಗೋಗ್ಬಿಟ್ಟಿದ್ದೀನಿ, ಏನೂ ಆಗಿರಲ್ಲ, ಅವ್ರ ಒಂದು ಸಣ್ಣ ಬದಲಾವಣೆ ಬರ್ತಾ ಇರಲ್ಲ. ನಾನು ಒಂದ್ಸಾರಿ ಇದಕ್ಕೆ ಹೋಗಿದ್ವಿ, ರಮಣ ಮಹರ್ಷಿಗಳ ಆಶ್ರಮಕ್ಕೆ ಹೋಗಿದ್ವಿ. ರಮಣ ಮಹರ್ಷಿಗಳ ಆಶ್ರಮ ಅರುಣಾಚಲಂದಲ್ಲಿ ಅದ ಬೆಟ್ಟದ ಮೇಲೆ ಇರೋದೊಂದು ಒಂದಿದ್ರೆ ಕೆಳಗಡೆನೂ ಒಂದು ಉಳ್ಕೊಳಕ್ಕೆಲ್ಲ ಆಶ್ರಮ ಇದೆ. ಅಲ್ಲಿ ಉಳ್ಕೊಂಡಿದ್ವಿ ನಾವು. ಉಳ್ಕೊಂಡ್ರೆ ಅಲ್ಲಿ ಮರ್ ಮರುದಿವ್ಸ ಬೆಳಗ್ಗೆ ನಾಷ್ಟ ಕೊಡ್ತಾ ಇದ್ದಾರೆ ಎಲ್ರಿಗೂ. ನಾನು ಹೋಗಿರ್ಲಿಲ್ಲ, ಹೇಳಿದ್ರು ನೋಡಿದವರು, ನಮ್ಮವರೆಲ್ಲ ಜೊತೆಗಿದ್ದವರು. ಅಲ್ಲಿ ಒಬ್ಬ ಸಾಧು, ಅವನು ನಾಷ್ಟ ತಗೊಂಡ್ ನಾಷ್ಟ ತಿಂತಾ ಇದ್ದಾನೆ, ನಿಂತ್ಕೊಂಡು ನಾಷ್ಟ ತಿಂತಾ ಇದ್ದಾನೆ, ಅಲ್ಲೇ ಮೂತ್ರನೂ ಮಾಡ್ಕೊಳ್ತಿದ್ದಾನೆ. ಅಂದ್ರೆ ಒಳಗೆ, ಬಟ್ಟೆ ಒಳಗೆ. ಅಂದ್ರೆ ಅವರು ಎಷ್ಟ್ರ ಮಟ್ಟಿಗೆ ಆ ಅವ್ರು ಭ್ರಮೆಗೊಳಗಾಗಿರ್ತಾರೆ ಅಥವಾ ನೀಚರಾಗಿರ್ತಾರೆ, ದುಷ್ಟರಾಗಿರ್ತಾರೆ ಅಂದ್ರೆ ನಮಗೆ ಯಾವುದ್ರಲ್ಲೂ ಭೇದ ಇಲ್ಲ. ಭೇದ ಮಾಡುವವರು ನೀವು ಅದ್ವೈತ ನಿಮಗೆ ಸಾಕ್ಷಾತ್ಕಾರ ಆಗಿಲ್ಲ ಅಂತ ನಮಗೆ ಇನ್ನೂ ಬೇಕಾದ್ರೆ ಮಾತಾಡ್ತಾರ ಅವ್ರು. ಅಂತಹ ಅನಾಚಾರಿಗಳನ್ನ ಜ್ಞಾನಿಗಳು ಅಂದ್ಕೊಳ್ತಕ್ಕಂಥದ್ದು ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಕೆಲವು ಭಾಗದಲ್ಲಿ ಇದೆ, ಬಹಳ ಇದೆ ಅದು. ಅವಧೂತರ ಪರಂಪರೆಯವರು ಸಿಕ್ ಸಿಕ್ಕಿದ್ದೆಲ್ಲ ತಿನ್ನೋದು, ಸಿಕ್ಕಿದ್ ನೀರು ಕುಡಿಯೋದು, ಆಮೇಲೆ ಬೇರೆಯವ್ರಿಗೆಲ್ಲ ಹೆದರಿಸಿ ದುಡ್ಡು ವಸೂಲು ಮಾಡೋದು, ಬೈಯೋದು, ಶಾಪ ಕೊಡೋದು, ಇವೆಲ್ಲ ಭ್ರಮೆಗಳು ಇದೆ. ಏನು ಸಕಲ ವೇದಶಾಸ್ತ್ರ ನೇಣು ನೇಣಾಗಿ ಕೆಲಸ ಮಾಡ್ತಿದಾವೆ ಇವೆಲ್ಲ, ಹಗ್ಗ ಹಗ್ಗವಾಗಿ ಕೆಲಸ ಮಾಡ್ತಿದ್ದಾವೆ. ಯಾಕೆ? ನೀನ್ ಮಲಕೋ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳು, ನೀನ್ ಸತ್ಯ ಅರಿಬೇಡ ಅನ್ನೋದು ಮಾಯೆಯ ಗುರಿ, ಭ್ರಾಂತಿ ಎಂಬ ತಾಯಿ. ಮಾಯೆ ಅಂದ್ರೆ ಇಲ್ಲಿ ಪರಮಾತ್ಮನ ಶಕ್ತಿಗೂ ಮಾಯೆ ಅಂತ ಹೇಳ್ಬಿಟ್ಟಿದ್ದಾರೆ, ಸೃಷ್ಟಿಯ ಅಂಗವೂ ಮಾಯೆ ಅಂತ ಹೇಳಿದ್ದಾರೆ. ಆದ್ರೆ ಅದಲ್ಲ, ಇಲ್ಲಿ ಅಜ್ಞಾನದ ಮಾಯೆ, ಭ್ರಾಂತಿಯ ಮಾಯೆ. ನಾನು ಏನೂ ಆಗ್ಲಾರ್ದೇನೆ ಏನೋ ಆಗೋಗ್ಬಿಟ್ಟಿದೀನಿ ಅಂತ ತಿಳ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಕೆಟ್ಟ ಪದ್ಧತಿ ಮತ್ತು ಮನುಷ್ಯನನ್ನ ಅತ್ಯಂತ ನೀಚ ಮಟ್ಟಕ್ಕೆ ಇಳಿಸ್ಬಿಡುತ್ತದು. ಅದಕ್ಕೆ ಈಶಾವಾಸ್ಯೋಪನಿಷತ್ತಿನಲ್ಲಿ ಒಂದು ಮಾತು ಬರುತ್ತೆ, ಬಹಳ ಅದ್ಭುತವಾದಂತಹ ಮಾತದು. ಅದರದ್ದು ಶ್ಲೋಕ ಸಂಸ್ಕೃತದಲ್ಲಿ ನನಗೆ ನೆನಪಿಲ್ಲ, ಅದನ್ನ ನಾನು ಕಲ್ತಿಲ್ಲ, ಅದನ್ನ ಕನ್ನಡದಲ್ಲಿ ಅರ್ಥ ಹೇಳ್ಬೋದು. ಅದನ್ನ ಅದನ್ನೇ ತಗೊಂಡಿದ್ದಾರೆ ನಮ್ಮ ಭೂಸೂರು ಭಟ್ರು ತಗೊಂಡಿದ್ದಾರೆ, ಸಿದ್ದೇಶ್ವರಪ್ಪಗಳು ಅದನ್ನ ಪ್ರವಚನ ಮಾಡಿದ್ದಾರೆ. ಅದರಲ್ಲಿ ಏನು ಹೇಳುತ್ತೆ ಅದು ಅಂತಂದ್ರೆ, ಲೌಕಿಕವನ್ನ ಮರೆತು ಸಾರಿ ಆಧ್ಯಾತ್ಮವನ್ನ ಮರೆತು ಕೇವಲ ಲೌಕಿಕ ಲೌಕಿಕದಲ್ಲೇ ಇರ್ತಕ್ಕಂಥವನು ಕತ್ತಲಿಗೆ ಹೋಗ್ತಾನೆ. ಚೆನ್ನಾಗಿ ನೆನ್ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಅಧ್ಯಾತ್ಮವನ್ನ ಮರೆತು, ಆತ್ಮವನ್ನ ಮರೆತು ಬರೀ ದೇಹ ಭಾವದಲ್ಲಿ ಬದುಕ್ತಾನಲ್ಲ. ಈಗ ಬಾರಲ್ಲಿ ಇರ್ತಾರೆ, ಕುಡಿತಾರೆ, ತಿಂತಾರೆ ರಾಜಕಾರಣಿಗಳು, ಅವ್ರಿಗೆ ದೇವ್ರು ಬೇಡ, ಧರ್ಮ ಬೇಡ, ಏನು ಬೇಡ, ಬರೀ ಅಧಿಕಾರ ಇದ್ರೆ ಸಾಕು ಅಂತ ಇರ್ತಾರಲ್ಲ, ಅವರಂತೂ ತಮಸ್ಸಿಗೆ ಹೋಗೇ ಹೋಗ್ತಾರೆ, ಕತ್ತಲಿಗೆ ಹೋಗ್ತಾರೆ. ಆದ್ರೆ ಅಲ್ಲಿ ಇನ್ನೂ ಆ ಶ್ಲೋಕ ಮುಂದುವರೆದು ಹೇಳುತ್ತೆ, ಲೌಕಿಕವನ್ನ ಮರೆತು ಬರೇ ಆಧ್ಯಾತ್ಮವನ್ನು ಹಿಡಿತಾನಲ್ಲ ಅವನು ಅದಕ್ಕಿಂತಲೂ ದೊಡ್ಡ ಕತ್ಲಿಗೆ ಹೋಗ್ಬಿಡ್ತಾನೆ. ಎಲ್ಲ ಸರಿಯಾಗಿ ಗಮನಿಸ್ಕೊಳ್ಳಿ. ಲೌಕಿಕವನ್ನು ಮರೆತು ಲೋಕವನ್ನು ಬಿಟ್ಟು ಬರೀ ಅಧ್ಯಾತ್ಮ ಸಾಧನೆ ಮಾಡ್ತೀನಿ ಅನ್ನೋ ಭ್ರಮೆಯಲ್ಲಿ ಯಾರು ಇರ್ತಾನಲ್ಲ, ಅಹಂಕಾರಿ ಆಗ್ತಾನ ಅವನು. ಅವನು ಲೌಕಿಕನಿಗಿಂತಲೂ ಕೆಟ್ಟ ಕತ್ಲನ್ನ, ಅಂಧಕಾರವನ್ನು ಪ್ರವೇಶಿಸ್ತಾನೆ. ಅಂದ್ರೆ ಜನ್ಮ ಜನ್ಮಾಂತರಗಳಾದ್ರೂ ಅವನ ಎಚ್ಚರ, ಈ ಗಾಂಜಾ ಸೇದೋದು, ಕುಡಿಯೋದು, ಅಧ್ಯಾತ್ಮದ ಹೆಸರಲ್ಲಿ ಕುಡಿಯೋದು, ಏನು ಸಾಧನೆ ಮಾಡಂಗಿಲ್ಲ, ಬರೇ ಒಂದಿಷ್ಟೇನೋ ಸಿದ್ಧಿ ಮಾಡ್ಕೊಂಡಿದೀವಿ, ಅದು ಸಿದ್ಧಿನೂ ಆಗಿರುತ್ತೆ. ಕೆಲವು ಎಲ್ಲೋ ಒಬ್ಬೊಬ್ರು ಆ ಥರದವ್ರು ಇರ್ತಾರೆ, ಕೋಟಿಗೊಬ್ರು ಇರ್ತಾರೆ ಅಷ್ಟೇ ಸಿದ್ಧಿ ಆಗಿರೋರು, ಇಲ್ಲ ಬಾಕಿಯವ್ರಿಗೆ ಏನು ಸಿದ್ಧಿನೂ ಆಗಿರಲ್ಲ, ಸುಮ್ಮನೆ ಹೆದರಿಸ್ತಿರ್ತಾರೆ. ಇದು ಅಜ್ಞಾನದ ಮಾಯೆಯ ಭ್ರಾಂತಿ. ಈ ನೇಣನ್ನ ಕಟ್ಟಿದಾಳೆ. ಯಾವ ನೇಣದು ಅಂದ್ರೆ ಸಕಲ ವೇದಶಾಸ್ತ್ರಗಳು. ವೇದ ಅಂದ್ರೆ ಇಲ್ಲಿ ಬರೀ ಋಗ್ವೇದ ಅಂತ, ಯಜು ಯಜುರ್ವೇದ, ನಾಲ್ಕು ವೇದಗಳನ್ನ ಅಷ್ಟೇ ತಗೋಬೇಕಾಗಿಲ್ಲ. ಯಾರ್ಯಾರು ಗುರುಗಳ ಜ್ಞಾನ ಮಾರ್ಗದಲ್ಲಿ ಇದ್ದು ಭ್ರಮೆಯಲ್ಲಿ ಬಿದ್ದಿರ್ತಾರಲ್ಲ, ಅವೆಲ್ಲವೂ ನೇಣುಗಳೇ ಆಗ್ಬಿಟ್ಟಿದಾವೆ. ಈಗ ನಮ್ಮಲ್ಲಿ ಕೆಲವ್ರಿಗೆ ವಚನಶಾಸ್ತ್ರವು ನೇಣಾಗ್ಬಿಟ್ಟಿದೆ, ಅವ್ರೇನೂ ಪ್ರಗತಿ ಆಗಿಲ್ಲ, ಅವ್ರ ಮನೆಯವ್ರನ್ನೇ ಬದಲಾಯಿಸಕ್ಕಾಗಿಲ್ಲ. ಅಥವಾ ಕೆಲವು ಸಾರಿ ಕೆಲವ್ರು ಕುಡ್ತದ ವಿದ್ವಾಂಸರುಗಳು ಕುಡ್ತಾನೂ ಬಿಟ್ಟಿಲ್ಲ, ಅಂಥವ್ರು ಕೂಡ ಒಳ್ಳೆ ಚೆನ್ನಾಗಿ ಭಾಷಣ ಮಾಡ್ತಾರೆ. ಇಂಥವರಿಂದ ಇಂಥವ್ರಿಗೆ ಹೇಳಿದ ಪ್ರಭುದೇವರು ಇದನ್ನ ಸಕಲ ವೇದಕ್ಕಂದ್ರೆ ಅವನು ವಚನಶಾಸ್ತ್ರವು ಅವನಿಗೆ ಮಾಯೆಯಾಗಿದೆ, ಅಥವಾ ಒಂದು ಹೆಸರು ಗಳಿಸಿ ಹಣ ಮಾಡಿಕೊಂಡು ಅಥವಾ ಕೀರ್ತಿ ಗಳಿಸೋದಕ್ಕೆ ಒಂದು ಸಾಧನ, ತನ್ನಲ್ಲಿ ಏನು ಬದಲಾವಣೆ ಇರಲ್ಲ. ಈ ಥರದ್ದಿದ್ರೆ ನಾವು ಬಹಳ ಕೆಟ್ಟ ಕತ್ಲನ್ನ ಪ್ರವೇಶ ಮಾಡ್ತೀವಿ. ಮಹಾ ಅಂಧಕಾರ ಅಂದ್ರೆ ಯಾವ ಜನ್ಮಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಅವ್ರ ಜನ್ಮನೇ ಇಲ್ಲ ಅಂತ ಕೂತ್ಬಿಟ್ಟಿದ್ದಾರೆ ಇವಾಗ ಶರಣರು. ಪೂರ್ವಜನ್ಮ ಪುನರ್ಜನ್ಮ ಒಪ್ಪಲ್ಲ ಅಂತ ಹೇಳಿ ಅಂಥವ್ರು ಮಸ್ತ್ ಮಜಾ ಮಾಡಕ್ಕೆ ಸೂತ್ರ ಇಟ್ಕೊಂಡ್ಬಿಟ್ಟಿದ್ದಾರೆ. ಲಿಂಗ ಬೇಡ, ಬಸವಣ್ಣ ಬಸವಣ್ಣನ ತತ್ವ ಅಷ್ಟೇ ಬೇಕು, ಅದು ಕೆಲವು ವಚನಗಳು ಮಾತ್ರ. ಇದು ಬಹಳ ಅಪಾಯಕಾರಿ, ಬಹಳ ಅಪಾಯಕಾರಿ. ಅದು ವೇದಶಾಸ್ತ್ರದ್ದೇ ಇರಲಿ, ಉಪನಿಷತ್ತೇ ಇರಲಿ, ನಿಜಗುಣ ಶಾಸ್ತ್ರನೇ ಇರಲಿ, ವಚನಶಾಸ್ತ್ರನೇ ಇರಲಿ, ಆ ಶಾಸ್ತ್ರಗಳನ್ನ ಹೇಳ್ಕೊಂತ ಹೇಳ್ಕೊಂತ ನಾವೇನು ಅಜ್ಞಾನಕ್ಕೆ ಬೀಳ್ತಾ ಇದ್ದಾರೆ, ಅಹಂಕಾರಕ್ಕೆ ಬಲಿ ಆಗ್ತಾರೆ. ಅವರು ಲೌಕಿಕರಿಗಿಂತಲೂ ದೊಡ್ಡ ಆ ಹೀನ ಮಾರ್ಗಕ್ಕೆ, ಅಂದ್ರೆ ತಪ ತಮಸ್ಸಿಗೆ ಹೋಗ್ತಾರೆ. ಈ ತಪಸ್ವಿಗಳಿಗೂ ಅಹಂಕಾರ ಕೊಡೋ ವಿಪರೀತ ಆಗೋದು ಅದಕ್ಕೋಸ್ಕರ. ಶಾಪ ಕೊಡ್ತೀವಿ, ಅಥವಾ ಜಗಳಕ್ಕೆ ನಿಲ್ಲೋದು, ಅಥವಾ ಸಣ್ಣ ಪುಟ್ಟದಕ್ಕೆಲ್ಲ ಹೊಡೆದಾಡೋದು, ದೇವ್ರ ಹೆಸರಲ್ಲೇ ಹೊಡೆದಾಡೋದು, ಇನ್ನೊಬ್ರನ್ನ ಕೊಲೆ ಮಾಡೋದು, ಭಯೋತ್ಪಾದನೆ ಮಾಡೋದು, ದೇವ್ರ ಹೆಸರಲ್ಲೇ ಭಯೋತ್ಪಾದನೆ ಮಾಡೋದು, ಇವೆಲ್ಲ ಏನಿದಾವಲ್ಲ ಇವೇ ಭ್ರಾಂತಿಯ ಜೋಗುಳದ ಭ್ರಾಂತಿಯಲ್ಲಿ ನಿಂತಿರ್ತಕ್ಕಂಥದ್ದು. ಅದಕ್ಕೆ ಏನ್ ಹೇಳ್ತಾರೆ, ತೊಟ್ಟಿಲು ಮುರಿದು ನೇಣು ಹರಿದು ಜೋಗುಳನಿಂದಲ್ಲದೆ ಗುಹೇಶ್ವರ ಲಿಂಗವು ಕಾಣಬಾರದು. ತೊಟ್ಟಿಲು ಮುರಿಯೋದು ಅಂದ್ರೆ ಏನು? ಆ ಸತ್ಯವನ್ನು ಅರಿಯೋದು. ನನ್ನ ದೇಹ, ನಾನು ಏನ್ ಬಂದಿದ್ದೀನಿ, ನಾನೇನ್ ತಿಳ್ಕೊಂಡು, ಇದು ಅಷ್ಟೇ ಸತ್ಯ ಅಲ್ಲ, ಇನ್ನೂ ಏನೋ ಇದೆ, ನಾನು ಸಾಧನೆ ಮಾಡಬೇಕು ಅನ್ನತಕ್ಕಂಥ ಆ ಸಾಧನೆ ಮಾಡ್ತಾ ಮಾಡ್ತಾ ದೇಹ ಭಾವ ಅಳೆದು ಹೋಗ್ಬೇಕು. ಹೆಣ್ಣು ಗಂಡು ಮೇಲು ಕೀಳು ಬಡವ ಶ್ರೀಮಂತ ಎಲ್ಲ ಭಾವ ಒಳೆದು ಹೋಗಿ ಧ್ಯಾನದಲ್ಲಿ ಸ್ಥಿತನಾಗ್ತಕ್ಕಂಥವನು ಆ ಅಲ್ಲಿ ತೊಟ್ಟಿಲು ಮುರಿದ ಹಾಗೆ ದೇಹ ಭಾವ ಅನ್ನುವಂಥ ತೊಟ್ಟಿಲು ಮುರಿಯುತ್ತೆ. ಈ ಏನ್ ಅಂಟ್ಕೊಂಡು ನಾನು ಏನೋ ಆಗೋಗ್ಬಿಟ್ಟಿದ್ದೀನಿ, ನಾನು ಉದ್ಧಾರ ಆಗೋಗ್ಬಿಟ್ಟಿದ್ದೀನಿ ಅನ್ನುವ ಭ್ರಮೆ ಇರ್ತದಲ್ಲ, ಅಥವಾ ಏನು ಕಲ್ತಿರೋ ಶಾಸ್ತ್ರ ಇರ್ತದಲ್ಲ, ಅದೇ ನೇಣು ಹರಿಬೇಕದು. ನಾನು ಕಲ್ತಿರೋದು ಏನು ಅಲ್ಲ, ಒಳಗಡೆಯಿಂದ ನನಗೇನು ಜ್ಞಾನ ಉದಯ ಆಗಿಲ್ಲ ಅನ್ನುವ ಪ್ರಜ್ಞೆ ಬರಬೇಕು ಮೊದಲು. ಅದೆಲ್ಲ ಆಗ್ಲಾರ್ದೆ, ಭ್ರಾಂತಿ ಎನ್ನುವಂಥ ಜೋಗುಳ ನಿಲ್ಲಲಾರ್ದೆ ನಮಗೆ ಗುಹೇಶ್ವರ ಲಿಂಗ ಕಂಡು ಬರಲ್ಲ. ಈ ಜಗತ್ತಿನ ತುಂಬ ಎಲ್ಲ ಧರ್ಮಗಳಲ್ಲಿ, ಯಾವುದೋ ಒಂದು ಧರ್ಮ ಅಲ್ಲ ನಾನು ಹೇಳೋದು, ಕ್ರೈಸ್ತರಿರ್ಲಿ, ಮುಸಲ್ಮಾನರಿರ್ಲಿ, ಬೌದ್ಧರಿರ್ಲಿ, ಜೈನರಿರ್ಲಿ, ಲಿಂಗಾಯತರು, ಸಿಖ್ಖರು, ಎಲ್ಲರೂ ಆ ಭ್ರಮೆಗೆ ಬಿದ್ದಿದೆ. ಅದರಲ್ಲೂ ಇಪ್ಪತ್ತೊಂದನೇ ಶತಮಾನದಲ್ಲಿ, ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಾಗಂತೂ ಭಕ್ತಿ ಎನ್ನುವಂಥದ್ದು ತುಂಬಾ ಕಡಿಮೆ ಆಗಿದೆ. ವಿಜ್ಞಾನದ ಪ್ರಭಾವ ಬೆಳೆದಿದೆ, ಒಳ್ಳೇದೇ. ಮೂಢಭಕ್ತಿಗಿಂತ ವಿಜ್ಞಾನ ಶ್ರೇಷ್ಠ, ಮೂಢನಂಬಿಕೆಗಳಿಗಿಂತ ವಿಜ್ಞಾನ ಶ್ರೇಷ್ಠ, ಅದರಲ್ಲೇನು ಸಂಶಯ ಇಲ್ಲ. ಆದ್ರೆ ಆ ವಿಜ್ಞಾನದ ಭರಾಟೆ ಒಳಗಡೆ ನಮ್ಮ ಹೃದಯದ ಭಾವನೆಯನ್ನು ಬತ್ತಿಸ್ಕೊಂಡ್ಬಿಟ್ರೆ, ರೋಗಿಗಳಾಗೋದ್ರೆ ಏನು ಪ್ರಯೋಜನ ಇಲ್ಲ. ಮತ್ತೆ ಯಾವ ಜನ್ಮ ಅದಕ್ಕೆ ಈಗ ಹುಟ್ಟತಾನೆ ಮಕ್ಳಿಗೆ ಶುಗರು, ಹುಟ್ಟತಾನೆ ಅನೇಕ ಕಾಯಿಲೆಗಳು. ಯಾಕಪ್ಪ ಅಂದ್ರೆ ಹಿಂದಿನ ಜನ್ಮದಲ್ಲಿ ಈ ರೀತಿ ಬದುಕಿ, ಭೋಗ ಜೀವನದಲ್ಲಿ ಬದುಕಿ ಒದ್ದಾಡಿ ಸತ್ತಿರ್ತವೆ, ಎಲ್ಲ ಅಂಗಾಂಗಗಳು ವೀಕ್ ಆಗಿರ್ತವೆ. ಹುಟ್ಟತಾನೆ ಅತೀ ದುರ್ಬಲ ಮಕ್ಕಳು, ಅತಿ ರೋಗಿಗಳಾದಂತಹ ಮಕ್ಕಳು ಅಲ್ಲಲ್ಲಲ್ಲಿ ಹುಟ್ಟುತ್ತಾ ಇದ್ದಾವೆ. ಯಾವ ಕಾಯಿಲೆಯನ್ನು ಕೇಳಬಾರ್ದಾಗಿತ್ತು ಸಣ್ಣ ಮಕ್ಕಳಲ್ಲಿ, ಅಂಥವೆಲ್ಲ ಬರ್ತಾ ಇದ್ದಾವೆ. ಅದಕ್ಕೆ ನಾವು ನಮ್ಮ ಅಧ್ಯಾತ್ಮ ಶಾಸ್ತ್ರ ಏನಿದೆ, ನಮ್ಮ ಶರಣರನ್ನ, ಶರಣರು ಹೇಳಿದ್ದನ್ನ ನಾವು ಅರ್ಥ ಮಾಡ್ಕೋಬೇಕು ಹೊರತು ನಾವು ಅರ್ಥ ಮಾಡ್ಕೊಂಡಿದ್ದನ್ನೇ ಶರಣರಿಗೆ ಅನ್ವಯ ಮಾಡಬಾರ್ದು. ಇದನ್ನ ಚೆನ್ನಾಗಿ ಲಕ್ಷ್ಯ ಇಟ್ಟಿರ್ಬೇಕು ಎಲ್ರು, ಎಲ್ರೂ ಲಕ್ಷ್ಯದಲ್ಲಿ ಇಡ್ಬೇಕು ಇದನ್ನ. ನಾವು ಅರ್ಥ ಮಾಡ್ಕೊಂಡಿದ್ದನ್ನ ಶರಣರ ಮೇಲೆ ಅಥವಾ ಉಪನಿಷತ್ಕಾರರ ಮೇಲೆ, ಋಷಿಗಳ ಮೇಲೆ ಹೇರ್ಬಾರ್ದು. ಅವ್ರು ಏನ್ ಹೇಳಿದಾರೋ ಅದರ ಸತ್ಯವನ್ನ ಗುರುಗಳ ಸಹಾಯದಿಂದ, ಅನುಭಾವಿಗಳ ಸಹಾಯದಿಂದ, ಸಾಧಕರು, ಕೆಲವು ಸಾರಿ ಗೃಹಿಣಿಯರು ಸಾಧಕರಾಗಿರ್ಬೋದು, ಗೃಹಸ್ಥರು ಸಾಧಕರಾಗಿರ್ಬೋದು, ಅವ್ರ ಸತ್ಯ ಅರ್ಥವ್ರು ಇದ್ರೆ ಅವರಿಂದ ನಾವು ಅದನ್ನು ತಿಳ್ಕೊಳ್ಬೇಕು. ಯಾವ ಆಶ್ರಮ ಭೇದವೂ ಇರಬಾರ್ದು. ನಾನು ಸನ್ಯಾಸಿ, ನಾನು ಬಹಳ ಶ್ರೇಷ್ಠ ಅನ್ನುವ ಭ್ರಮೆ ಆಗಲಿ, ನಾನು ಗೃಹಸ್ಥ, ನಾನು ಬಹಳ ದುಡ್ದಿದ್ದೀನಿ, ನಾನು ಅದಕ್ಕೆ ಶ್ರೇಷ್ಠ, ಆ ಭ್ರಮೆ ಇರಬಾರ್ದು. ಬ ವಾರನ್ ಬಫೆಟ್ ಅವ್ರದ್ದೊಂದು ಪತ್ರ ಕೊಟ್ಟಿದ್ರು, ತೊಂಬತ್ತೈದು ವರ್ಷದ ವಾರನ್ ಬಫೆಟ್ ಮೌಲ್ಯಗಳ ಬಗ್ಗೆ ಮಾತಾಡ್ತಾರ ಅವ್ರು. ಅವರ ಹಣ ಗಳಿಸಿದ್ರು ಗಳಿಸಿದ್ರು ಗಳಿಸಿದ್ರು, ಐದು ಲಕ್ಷ ಕೋಟಿ ದಾನ ಮಾಡಿರ್ತಕ್ಕಂಥ ನಮ್ಮ ಭಾರತದ ಲೆಕ್ಕದಲ್ಲಿ ಅಂಥವ್ರು ಕೂಡ ಹೇಳ್ತಾರೆ, ಮೌಲ್ಯಗಳನ್ನ ಬಿಟ್ಟು ಯಾವತ್ತೂ ಬದುಕಬಾರ್ದು, ಹಣ ಮಾಡೋದೇ ಗುರಿ ಆಗ್ಬಾರ್ದು ಅಂತಕ್ಕಂಥ ಆ ವ್ಯಕ್ತಿ ಬಾಯಲ್ಲಿ ಬರ್ತದಲ್ಲ, ಅದು ಅವರು ಎಲ್ಲ ಹಣ ಮಾಡಿದ್ರು ಕೂಡ ಮೌಲ್ಯ ದಾನ ಧರ್ಮದಲ್ಲಿ ಬಹಳ ಋಷಿ ತರ ಬದುಕಿದ್ರು ಅವರು. ಸಂಸಾರದಲ್ಲೇ ಇದ್ರು, ಮೂರು ಜನ ಮಕ್ಕಳು, ಆದ್ರೆ ಋಷಿಗಳ ತರ ಬದುಕ್ತಾ ಇದ್ದಾರೆ. ಎಲ್ಲರಿಗೂ ಬೇಕಾದವರಾಗಿ, ಅವ್ರ ನೌಕರರಿಗೆಲ್ಲ ಅವ್ರ ಜೊತೆ ಯಾರು ಪಾರ್ಟ್ನರ್ಸ್ ಇರ್ತಾರೆ, ಅವರ ಕಂಪನಿಯ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಕ್ಕಂತಹ ವಾರನ್ ಬಫೆಟ್ ತೊಂಬತ್ತೈದು ವರ್ಷ ಇನ್ನೂ ಬದುಕಿದ್ದಾರೆ, ಈಗ ಸಾಕ್ ಮಾಡ್ತಾ ಇದ್ದಾರೆ, ಈ ವರ್ಷ ಸಾಕ್ ಮಾಡ್ತಾ ಇದ್ದಾರೆ. ಇಂಥವ್ರನ್ನು ನಾವು ಕೆಲವು ವಿಷಯದಲ್ಲಿ ಆದರ್ಶವಾಗಿ ಇಟ್ಕೊಳ್ಬೇಕು. ಮೌಲ್ಯಗಳನ್ನ ಯಾರೇ ನಡ ನಡೆದ್ರು, ನೈತಿಕ ಮೌಲ್ಯಗಳು, ಆಧ್ಯಾತ್ಮಿಕ ಮೌಲ್ಯಗಳು ಕೇವಲ ಕಾವಿದಾರಿಗಳಿಂದನೋ ಬಿಳಿ ಬಟ್ಟೆದಾರಿಗಳಿಂದನೋ ಅಥವಾ ನಮ್ಮ ಗುರುಗಳಿಂದನೇ ಬರ್ಬೇಕು ಅಂತ ಏನಿಲ್ಲ. ಯಾರಿಂದನೇ ಬರಲಿ, ಒಳ್ಳೇದ್ ಬಂದಾಗ ಅದನ್ನ ಸ್ವೀಕರಿಸಿ ನಾವು ನಮಗೊಂದೊಂದು ಒಂದೊಂದು ಎಳ್ಕಾಳಷ್ಟಾದ್ರೂ ನಾವು ಅಳವಡಿಸ್ಕೊಳ್ತಾ ಅಳವಡಿಸ್ಕೊಳ್ತಾ ಹೋದ್ರೆ ನಮ್ಮ ಬದುಕು ಸುಂದರವಾಗುತ್ತೆ, ಆದ್ಯ ದೈವಿಮಯವಾಗುತ್ತೆ. ಅದನ್ನ ಪ್ರಭುದೇವರು ಈ ವಚನದಲ್ಲಿ ಹೇಳೋದು. ಈ ಭ್ರಮೆಯನ್ನೆಲ್ಲ ಬಿಟ್ಬಿಡ್ರಪ್ಪ, ದೇಹ ಭಾವವನ್ನು ಬಿಟ್ಬಿಡಿ, ನಾವೇನೋ ಸಾಧಿಸಿದೀವಿ ಅಂತ ಭ್ರಮೆಯಲ್ಲಿ ಬೀಳ್ಬೇಡಿ, ಸತ್ಯವನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು. ನಿಮ್ ಗದ್ದಲಗಳನ್ನ ನಿಲ್ಲಿಸಿದ್ರೆ ಮಾತ್ರ ಆ ಸತ್ಯ ಸಾಕ್ಷಾತ್ಕಾರ ಆಗತ್ತೆ, ಇಲ್ಲದೆ ಹೋದ್ರೆ ಸಾಧ್ಯ ಇಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.